A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ನಡೆದ ಸಿದ್ದರಾಮೇಶ್ವರ ಜಯಂತಿ, ಇಡೀ ಸಮಾಜಕ್ಕೆ ಶಿವಯೋಗಿ ಅವರ ಕೊಡುಗೆ ಮಾದರಿಯಾಗಬೇಕು: ಸಚಿವ ಎಂಸಿ ಸುಧಾಕರ್. ಹೌದು ವೀಕ್ಷಕರೇ, ಸಂತರ ವಿಚಾರ ಹಾಗೂ ಸಾಧನೆಗಳನ್ನು ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಂಡು ಯುವ ಪೀಳಿಗೆಗೆ ಪರಿಚಯಿಸಲು ಮುಂದಾಗಬೇಕು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ಎಸ್ ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆಡಳಿತ, ಬೋವಿ ಸಮುದಾಯದ ವತಿಯಿಂದ ಎಂಟುನೂರ ಐವತ್ಮೂರನೇ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿನ ಸಾಮಾಜಿಕ ಕ್ರಾಂತಿಗೆ ಶಿವಯೋಗಿ ಸಿದ್ದರಾಮೇಶ್ವರ ಕೊಡುಗೆ ಗಮನಾರ್ಹವಾದುದು. ಅವರು ಅಸಮಾನತೆ, ವರ್ಣ, ಜಾತಿ, ಲಿಂಗ ಭೇದವನ್ನ ತೊಡೆದು ಹಾಕುವ ಕೆಲಸವನ್ನ ವಚನಗಳ ಮೂಲಕ ಮಾಡಿದವರು. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಮೂರನೇ ಅಧ್ಯಕ್ಷರಾಗಿ ಅವರು ಸಮಾಜದಲ್ಲಿ ಕೆಲಸ ಮಾಡಿದ್ದಾರೆ ಎಂದರು. ಹನ್ನೆರಡನೇ ಶತಮಾನದಲ್ಲಿದ್ದ ಬಹಳಷ್ಟು ಪಿಡುಗುಗಳು, ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ ವಚನ ಚಳುವಳಿಕಾರರಲ್ಲಿ ಸಿದ್ದರಾಮೇಶ್ವರರು ಕೂಡ ಪ್ರಮುಖರು. ಇಂತಹ ಮಹಾನ್ ಶಿವಯೋಗಿಗಳ ಜಯಂತಿಯನ್ನ ಒಂದು ಜಾತಿಗೆ ಸೀಮಿತ ಮಾಡದೆ ಇಡೀ ಸಮಾಜಕ್ಕೆ ಅವರ ಕೊಡುಗೆ ಮಾದರಿಯಾಗಬೇಕು ಎಂದು ವಿವರಿಸಿದರು. ಈ ವೇಳೆ ಬೋವಿ ಸಮುದಾಯದ ಮುಖಂಡರು ಹಾಗೂ ಸಚಿವರು ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಭೋವಿ ಸಮುದಾಯದ ಮುಖಂಡರುಗಳಿಗೆ, ಹಿರಿಯರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಭೋವಿ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಗುರ್ರಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಆನಂದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ Srinivas, Dyavappa, Venkataramanappa, K K E B Manjunatha, Mani Sitarampura, S P Jayaram, K V Ramappa, Hanumanthappa, Lakshminarayan, Venkatareddy ಸೇರಿದಂತೆ ಮತ್ತಿತರರು ಇದ್ದರು.
ಬಾಗೇಪಲ್ಲಿಯಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸಿದ್ದರಾಮೇಶ್ವರ ಜಯಂತಿ ಇರ್ತಕ್ಕಂಥ ಒಂದು ಕಾರಣದಿಂದಾಗಿ ಅವರು ನಿರ್ಗಮಿಸ್ತಾ ಇದ್ದಾರೆ. ಆದಷ್ಟು ನಮ್ಮ ಹಾಸನಗರಲ್ಲಿ ಹಾಸನ
ಸರಿಯಾಗಿ ನಿಂತ್ಕೊಳ್ರಿ ನೀವು. ಸರಿಯಾಗಿ ನಿಲ್ಸ್ಕೊ ನೀವು.
ಕಾರ್ಯಕ್ರಮ ಇನ್ನು ಎಲ್ಲ ಒಂದು ನಮ್ಮ ಸಮಾಜದ ಬಂಧುಗಳಿಗೆ ತಿಳಿಯಪಡಿಸ್ತಕ್ಕಂಥದ್ದು ಏನು ಅಂತಂದ್ರೆ, ನೋಡಿ, ಇಷ್ಟೊತ್ತು ಎಷ್ಟು ಜನ ಕೂತಿದ್ರು, ಇವಾಗ ನೋಡಿ ಎಲ್ಲ ಆಸನಗಳೆಲ್ಲ ಕೂಡ ಖಾಲಿಯಾಗಿದೆ. ಈ ಒಂದು ಕಾರ್ಯಕ್ರಮ ಕೂಡ ನಮ್ಗೆ ಮುಖ್ಯ ಅಲ್ವಾ? ನಮ್ಮ ಮಕ್ಕಳು ಸಾಧನೆ ಮಾಡಿದ್ದಾರೆ ಅಂತ ನಮ್ಗೆ.
ಮಾಡಿ ಸ್ವಯಂ ಸೇವೆ ಮತ್ತು ಶ್ರಮದಾನದ ಮೂಲಕ ಸಂಪಾದನೆ ಮಾಡ್ತಕ್ಕಂಥ ತನ್ನ ಎಲ್ಲ ಹಣವನ್ನ, ತನ್ನ ಎಲ್ಲ ಶ್ರಮವನ್ನ ಸಮಾಜಕ್ಕಾಗಿ, ಸಾರ್ವಜನಿಕರಿಗೋಸ್ಕರವಾಗಿ, ಸಮುದಾಯದ ಏಳಿಗೆಗೋಸ್ಕರವಾಗಿ ಮುಡುಪಾಗಿಟ್ಟಂತಹ ಧೀಮಂತ ವ್ಯಕ್ತಿತ್ವ ಸಿದ್ದರಾಮೇಶ್ವರ. ಹಂಗೆ ನೀವೆಲ್ಲ ಅದೇ ಸಮುದಾಯದಲ್ಲೆಲ್ಲ ಇರ್ತಕ್ಕಂಥವ್ರು, ನೀವು ಅಷ್ಟೇ ನಿಮ್ಮ ಶ್ರಮವನ್ನ ಸಮಾಜಕ್ಕಾಗಿ, ದೇಶಕ್ಕಾಗಿ, ತಾಲೂಕಿಗಾಗಿ, ನಿಮ್ಮ ಗ್ರಾಮಕ್ಕಾಗಿ ನೀವು ಸ್ವಲ್ಪ ಶ್ರಮವನ್ನ ಮಾಡಲಿಕ್ಕೆ ತಾವೆಲ್ಲರೂ ಸಹ ಮನಸ್ಸು ಮಾಡಿದಾಗ ಈ ಜಯಂತಿ ಅರ್ಥಪೂರ್ಣ ಆಗ್ತದೆ. ಶ್ರಮ ಅಂದ್ರೆ ಸ್ವಯಂ ಸೇವೆ ಮಾಡ್ತಕ್ಕಂಥದ್ದು, ನಿಮ್ಮ ಗ್ರಾಮವನ್ನ ನೀವೇ ಸ್ವಚ್ಛಗೊಳಿಸ್ಕೊಳ್ತಕ್ಕಂಥದ್ದು, ರಸ್ತೆ ಇರ್ತಕ್ಕ ರಸ್ತೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಮತ್ತೆ ವಿದ್ಯಾರ್ಥಿಗಳಿದ್ದೀರಾ ನಿಮ್ಮ ಶಾಲೆಯನ್ನು ನೀವೇ ಸ್ವಚ್ಛಗೊಳಿಸ್ಕೊಳ್ತಕ್ಕಂಥದ್ದು, ಶಾಲೆ ಆವರಣದಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಕಸವನ್ನ ಆರಿಸಿ.
ನೆರವೇರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟಿದೆ, ನಮ್ಮೆಲ್ಲರ ಬಯಕೆ ಆಗಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅಡ್ಡಿಪಡಿಸಬೇಡಿ ನೋಡಿ, ಮತ್ತೆ ನಿಂತ್ಕೊಂಡು ಮುನ್ನುಗ್ಗಿ.
ಸುಮಾರು ಮೂವತ್ತಕ್ಕಿಂತ ಹೆಚ್ಚು ವಿವಿಧ ಜಯಂತಿಗಳ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಪ್ರಾರಂಭದಲ್ಲಿ ನಮಗೆ ಗೊತ್ತಿದ್ದಂಥದ್ದು ಕೇವಲ ಗಾಂಧಿ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಬಿಟ್ರೆ, ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಇವೆರಡು ಜಯಂತಿಗಳನ್ನು ಹೊರತುಪಡಿಸಿ ಬೇರೆ ಯಾವುದೂ ಜಯಂತಿಗಳಿರಲಿಲ್ಲ. ನಂತರದ ದಿನಗಳಲ್ಲಿ ಒಂದೊಂದು ಹಾಗೆ ಈಗ ಸುಮಾರು ಮೂವತ್ತು ವಿವಿಧ ಧರ್ಮಗಳಿಗೆ ಸಂಬಂಧಪಟ್ಟಂತಿರ್ಬೋದು ಅಥವಾ ಜಾತಿಗಳಿಗೆ ಸಂಬಂಧಪಟ್ಟಂತಿರ್ಬೋದು ಅಥವಾ ಸಮಾಜಕ್ಕೆ ತಮ್ಮದೇ ಆದಂತ ದೂರದೃಷ್ಟಿ ಉಳ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜಮುಖಿ ಕೆಲಸಗಳಿಗೆ ಹೆಸರು ಗಳಿಸಿರ್ತಕ್ಕಂಥ ಸಾಧು ಸಂತರು, ಸಾಧಕರು ಇವರೆಲ್ಲರ ಹೆಸರಿನಲ್ಲಿ ಜಯಂತಿಗಳನ್ನ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಘೋಷಣೆ ಮಾಡಿದೆ. ಅದರಂತೆ ಎಲ್ಲ ಇಡೀ ನಾಡಿನ ನಮ್ಮ ರಾಜ್ಯದ ಉದ್ದಗಲಕ್ಕೂ ನಾವು ಆ ಒಂದು ದಿನದಂದು ಆ ಜಯಂತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು, ಅವರನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸಿದ್ದರಾಮೇಶ್ವರರ ಬಗ್ಗೆ ಈಗಾಗಲೇ ನಮ್ಮ ಉಪನ್ಯಾಸವನ್ನ ನೀಡಿರ್ತಕ್ಕಂಥ ಮುನ್ರೆಡ್ಡಿ ಅವರು ಬಹಳಷ್ಟು ಸಂಕ್ಷಿಪ್ತವಾಗಿ ಮತ್ತು ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಅವರ ಸಮಾಜಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರು ಶಿಸ್ತುಬದ್ಧವಾದಂಥ ಜೀವನ, ಸಮಾಜದಲ್ಲಿ ಸಾಮರಸ್ಯ, ಸಮಾಜದಲ್ಲಿ ಏಕತೆ ಮತ್ತು ಒಗ್ಗಟ್ಟು, ಇವೆಲ್ಲವನ್ನ ಯಾವ ರೀತಿ ಕಾಪಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಸಿದ್ದರಾಮೇಶ್ವರ ಶಿವಯೋಗಿ ಸಿದ್ದರಾಮೇಶ್ವರರು ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ನೆನೆಸ್ಕೋಬೇಕಾಗತ್ತೆ. ಮತ್ತು ಆ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಕೊಳ್ತಕ್ಕಂಥದ್ದು ನಮ್ಗೆಲ್ಲ ಬಹಳ ಮುಖ್ಯವಾದಂತ ವಿಚಾರ. ಅಣ್ಣ ತಮ್ಮಂದರಂತೆ ಜಾತ್ಯತೀತ ಒಂದು ವ್ಯವಸ್ಥೆ ಅಡಿಯಲ್ಲಿ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಅನ್ಯೋನ್ಯವಾಗಿ ನಮ್ಮ ಬದುಕುಗಳನ್ನ ಕಟ್ಕೊಳ್ತಕ್ಕಂಥದ್ದು, ನಮ್ಮ ಮಕ್ಕಳ ಭವಿಷ್ಯತ್ತನ್ನ ಉತ್ತಮ ರೀತಿಯಲ್ಲಿ ನಿರೂಪಿಸ್ತಕ್ಕಂಥದಕ್ಕೆ ನಮ್ಮದೇ ಆದಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ಅವರು ಹಾಕೊಟ್ಟಿರ್ತಕ್ಕಂಥ ದಾರಿ, ಅವರು ವಚನಗಳ ಮುಖಾಂತರ ಅವರು ಅಥವಾ ಸಾಹಿತ್ಯದ ಮುಖಾಂತರ ಅವರು ನಮಗೆ ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೆನೆಸ್ಕೋಬೇಕಾಗತ್ತೆ. ಆದ್ರೂ ಇವತ್ತು ಸಮಾಜದಲ್ಲಿ ನಮ್ಮ ನಮ್ಮ ಸ್ವಾರ್ಥಕ್ಕೆ ನಾವು ಸಮಾಜವನ್ನ ಒಡಿತಕ್ಕಂಥದ್ದು, ಬೇರೆಯವರಿಗೆ ಮತ್ತೊಬ್ಬರಿಗೆ ಜಾತಿ ಹೆಸರಲ್ಲಿ ಅವರನ್ನ ಸಂಬೋಧಿಸಿ ಅವರನ್ನ ಅವರಿಗೆ ನೋವು ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನಿರಂತರವಾಗಿ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಈ ಒಂದು ಸಮಾಜದಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಬಹುತೇಕ ಜನ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ರೆ ಕೆಲವರು ಕೆಟ್ಟ ದಾರಿಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅವರಿಂದ ಸಮಾಜದಲ್ಲಿ ಅಶಾಂತಿ ಮೂಡ್ತಕ್ಕಂಥದ್ದು, ಸಮಾಜದಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿ ಆಗ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ಭಾಗದಲ್ಲೇ ನಾವು ಆ ಸಂದರ್ಭದಲ್ಲೇ ನಾನೇ ಅದಕ್ಕೆ ಅಲ್ಲಿ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನವನ್ನ ನಗರಸಭೆಯಲ್ಲಿ ನಾವು ಮಾಡಿದ್ವಿ. ಮತ್ತು ಬೇರೆ ಬೇರೆ ಕಾರಣಗಳವೆಲ್ಲ ಬೇರೆ. ಈಗ ನಾವು ಎಲ್ಲ ನಮ್ಮ ಪ್ರಯತ್ನಗಳೆಲ್ಲವನ್ನ ಒಂದು ಸುಸಜ್ಜಿತವಾದಂತ ಅಂಬೇಡ್ಕರ್ ಭವನ ಆಗ್ಬೇಕು, ತಾಲೂಕಿನ ಎಲ್ಲ ಜಾತಿ ವರ್ಗದ ಜನರಿಗೆ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದಕ್ಕೆ ಸಹಕಾರಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಅದಕ್ಕೆ ಮತ್ತಷ್ಟು ಅನುದಾನವನ್ನ ಸುಮಾರು ಒಂಬತ್ತು ಕೋಟಿ ಅನುದಾನವನ್ನ ಸರ್ಕಾರದಿಂದ ಒದಗಿಸಿಕೊಟ್ಟು ಇನ್ನ ಸುಮಾರು ಇನ್ನ ಮೂರು ಕೋಟಿ ಅವಶ್ಯಕತೆ ಇದೆ, ಅದು ನಾನು ಮುಂದೆ ಒದಗಿಸ್ಕೊಡ್ತೀನಿ. ಈಗ ಈಗ ಕಾಮಗಾರಿ ವೇಗದಿಂದ ಸಾಗ್ತಾ ಇದೆ, ಇದು ಮಾಡ್ತಾ ಇದೀವಿ ಒಂದ್ ಕಡೆ. ಮತ್ತೊಂದ್ ಕಡೆ ನಾವು ಈಗ ವಾಲ್ಮೀಕಿ ಭವನಕ್ಕೆ ಏನು ಶಿಡ್ಲಘಟ್ಟ ರಸ್ತೆಯಲ್ಲಿ ಜಾಗ ಕೊಟ್ಟಿದ್ರು, ಅದಕ್ಕೆ ಮತ್ತೊಂದು ಎಕರೆ ಹೆಚ್ಚುವರಿ ಜಾಗ ಕೊಡಿಸಿ ನಿಂತೋಗಿದೆ ಕಾಮಗಾರಿ. ಅದೊಂದು ರೀತಿ ಸರಿಯಾದ ರೀತಿ ವಿನ್ಯಾಸ ಆಗಿಲ್ಲ. ಅದಕ್ಕೆ ಏನ್ ಎರಡು ಕೋಟಿ ಸರ್ಕಾರ ಕೊಟ್ಟಿದೆ, ಅದ್ರ ಮೇಲೆ ಮತ್ತೆ ನಾಲ್ಕು ಕೋಟಿ ತರುವಂತ ಪ್ರಯತ್ನ ಮಾಡಿ. ಅಂದ್ರೆ ನೀವ್ ಏನ್ ಅನ್ಕೋಬಹುದು ಅಂದ್ರೆ, ಈಗ ಅಲ್ಲೆಲ್ಲ ಮಾಡಿದಿರಲ್ಲ ಬೇರೆಯವರು ಮಾಡ್ಬೋದಲ್ಲ ಅಂತಕ್ಕಂಥ ಭಾವನೆ. ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ಮತ್ತೊಂದು ನಾನು ಹೇಳ್ತಕ್ಕಂಥದ್ದು, ಜನರ ನಿರೀಕ್ಷೆಗಳು ಬಹಳಷ್ಟಿದ್ದಾವೆ. ಇವತ್ತು ಸರ್ಕಾರ ಕೊಡುವಂತ ದುಡ್ಡಲ್ಲೇ ಇವತ್ತು ಭವನಗಳ ನಮ್ಮ ಆಸೆ ಇದೆ, ನಮ್ಮ ಬಹಳಷ್ಟು ಜನಕ್ಕೆ ಆಸೆ ಇರ್ತದೆ. ನಮ್ಮ ನಮ್ಮ ಇವತ್ತು ಜಯಂತಿ ಕಾರ್ಯಕ್ರಮ ಕೂಡ ಅಷ್ಟೇ. ಒಂದು ಸಮುದಾಯದವರು ಏನಾದ್ರು ಒಂದು ರೀತಿ ಮಾಡಿದ್ರೆ ಅವ್ರಿಗಿಂತ ಚೆನ್ನಾಗಿ ನಾವು ಮಾಡ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ನಮ್ಮೆಲ್ಲರಲ್ಲೂ ಬರ್ತದೆ. ಏನೋ ಒಂದು ಸಮಾಜದಲ್ಲಿ ಎಲ್ಲರೂ ಆರ್ಥಿಕವಾಗಿ ಅನುಕೂಲ ಇರೋರು ಅವರೆಲ್ಲ ಮುಂದೆ ಬಂದು ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಈ ಭವನ.
ಬಹಳಷ್ಟು ಸವಿಸ್ತಾರವಾಗಿ ಮುನಿರಾಜ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸನ್ಮಾನ್ಯ ಮಂತ್ರಿಗಳು ಸಹ ನಮ್ಮ ಜನಾಂಗದ ಬಗ್ಗೆ ಮತ್ತು ಈ ಜಿಲ್ಲೆಯ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಸಮೃದ್ಧಿಯಾಗಿ ವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಹೇಳಿದ್ದಾರೆ. ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಜನಾಂಗದವರು ನಿಜವಾಗಲೂ ಬಹಳ ಹಿಂದುಳಿದಿರ್ತಕ್ಕಂಥ ಜನಾಂಗ ಅಂತ ಎಲ್ಲರಿಗೂ ಗೊತ್ತು, ಕಷ್ಟ ಜೀವಿಗಳು. ನಾವು ಯಾವಾಗಲೂ ಒಂದು ರೀತಿ ಒಗ್ಗಟ್ಟಾಗಿದ್ದರೆ ಏನಾದರೂ ಜಯಿಸಬಹುದು ಅಂತ ನಾವೆಲ್ಲ ಮನದಟ್ಟು ಮಾಡ್ಕೋಬೇಕಾಗ್ತದೆ. ಪಕ್ಷ ಭೇದಗಳನ್ನು ಮರೆತು ನಾವು ಬೋವಿ ಜನಾಂಗದವರೆಲ್ಲ ಒಗ್ಗಟ್ಟಾಗಬೇಕು, ಕೆಲಸ ಮಾಡಬೇಕು. ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಬೇರೆಯವರು ಸಹ ಎಲ್ಲ ಒಂದು ರೀತಿಯ ಭಯ ಪಡ್ತಾರೆ, ಅಪ್ಪ ಈ ಜನಾಂಗದವರು ಒಗ್ಗಟ್ಟಾಗಿದ್ದಾರಪ್ಪ, ಅವ್ರಿಗೆ ನಾವೇನಾದರೂ ಮಾಡಬೇಕಾಗ್ತದೆ ಅನ್ನೋ ಒಂದು ಭಯ ಹುಟ್ಟಿಸ್ಬೇಕು. ನೀವೆಲ್ಲ ಬೋವಿ ಜನಾಂಗದೆಲ್ಲ ನಮ್ಮ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲ ಆ ಒಗ್ಗಟ್ಟನ್ನು ಪ್ರದರ್ಶಬೇಕು ಪ್ರದರ್ಶಿಸಬೇಕು. ಮತ್ತೆ. ನಾವು.